ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ, ನಮಸ್ಕಾರ ರೀ.
ನಮಸ್ಕಾರ.
ಹಾಂ, ಈಗ ಗಾಡಿ ಬಿಟ್ಟಿದ್ದಲ್ಲ ರೀ ನಿಮ್ದು.
ಅದು ಯಾವುದೋ TATA Indica Vista?
ಹೌದು ರೀ ಸರ.
ಎಷ್ಟು ಮಾಡಲ್ ಇದು?
14 ಮಾಡಲ್ ಸರ.
14?
ಹಾಂ ರೀ.
ಓನರ್ ಎಷ್ಟಾಗಿದ್ರಣ?
ಓನರ ಮೂರು, ನಾಲ್ಕನೇ ಓನರ್ ನೋಡಿರಿ.
ನಾಲ್ಕು ಓನರ?
ಹಾಂ ರೀ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತೆ ಗಾಡಿದು?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತ್ರಿ.
ಎಲ್ಲ ರನ್ನಿಂಗ್ ಐತೆ?
ಹಾಂ ರೀ.
ಲೋನ್ ಐತೆ ಗಾಡಿ ಮೇಲೆ?
ಲೋನ್ ಗೀನ್ ಏನಿಲ್ಲ ರೀ, ಎಲ್ಲ ಕ್ಲಿಯರ್ ಐತಿ.
ಲೋನ್ ಏನಿಲ್ಲ?
ಹಾಂ ರೀ.
ರನ್ನಿಂಗ್ ಎಷ್ಟಾಗಿದೆ ಇದು ಗಾಡಿ?
ರನ್ನಿಂಗ್ 1 ಲಕ್ಷ ಚಿಲ್ಲರ್ ಆಗೈತಿ.
ಟೈರ್ ಕಂಡೀಷನ್ ಅಣ್ಣ?
ಟೈರ್ ಕಂಡೀಷನ್ ನ್ಯೂ ಕಂಡೀಷನ್ ಐತ್ರಿ.
ಚೆನ್ನಾಗಿದಾವ?
ಎಲ್ಲ ಹೊಸ ಅದಾವ ರೀ.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
ಮೈಲೇಜ್ ಅದ 22 ಕೊಡೋದು ರೀ.
22 ಕೊಡ್ತದೆ.
ಹಾಂ ರೀ.
ಡೆಂಟು ಕ್ರಚಸ್ ಏನಿಲ್ಲ ಅಣ್ಣ ಗಾಡಿ?
ಏನಿಲ್ಲ ರೀ.
ಫೀಚರ್ಸ್ ಏನು ಗಾಡಿದು?
ಅಂದ್ರೆ sir?
Power window, power steering system?
ಅದು ನಾರ್ಮಲ್ ಐತ್ರಿ.
ನಾರ್ಮಲ್ ಇದೆ.
ಹಾಂ ಸರ್.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಬೈಲಹೊಂಗಲ ತಾಲೂಕು.
ಬೈಲಂಗೋಲು?
ಹಾಂ ರೀ, ಅರವಳ್ಳಿ ರೀ.
ಇಲ್ಲಿ ಲೋಕಲ?
ಅರವಳ್ಳಿ, ಅರವಳ್ಳಿ ಸರ್.
ಅರವಳ್ಳಿ.
ಬೈಲಹೊಂಗಲ್, ಅರವಳ್ಳಿ, ಬೈಲಹೊಂಗಲ್ ತಾಲೂಕು, ಅರವಳ್ಳಿ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ರೇಟ್ 1.60 ರೀ.
ಒಂದು?
1,60,000.
ಫೈನಲ್ ಎಷ್ಟು ಕೊಡ್ತೀರಾ ಇದು?
1.50.
ಒಂದು ಐವತ್ತು? ಒಂದು ಐವತ್ತು ಫೈನಲಾ?
ಹಾಂ ಸರ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay okay sir.
ಒಂದು ಐವತ್ತನ ಫೈನಲ್?
ಹಾಂ, 1.50 ರೀ.
Okay okay.
ಹಾಂ ಸರ್.